ಇವತ್ತು ಜಯಸಿಂಹ ಹುಟ್ಟುಹಬ್ಬ ಆಚರಿಸ್ಕೊಳ್ತಾ ಇದ್ದಾರೆ. ಅವ್ರಿಗೊಂದು
ಜಯಸಿಂಹ ಅವರು ನಮ್ಮ ಸಂಜಯನಗರ ಮತ್ತು ಬೆಂಗಳೂರು ಉತ್ತರ ಭಾಗದಲ್ಲಿ ಸಾಮಾಜಿಕವಾಗಿ ಅನೇಕ ಕೆಲಸಗಳಲ್ಲಿ ಸಕ್ರಿಯರಾಗಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಅನೇಕ ವರ್ಷಗಳಿಂದ ದುಡಿದಿದ್ದಾರೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯನ್ನು ಸಹ ಪದಾಧಿಕಾರಿಗಳಾಗಿ ಕೆಲಸ ಮಾಡಿದ್ದಾರೆ. ಅವರ ಹುಟ್ಟುಹಬ್ಬ ಇವತ್ತಿನ ದಿನದಲ್ಲೂ ಅವರೆಲ್ಲರಿಗೂ ಸಹ ಭಗವಂತ ಎಲ್ಲ ಸಕಲ ಶ್ರೇಯಸ್ಸನ್ನು ಮಾಡಿ ಮುಂದಿನ ದಿನಗಳಲ್ಲಿ ಅವರಿಗೆ ಇನ್ನೂ ಹೆಚ್ಚಿನ ಒಂದು ಅಧಿಕಾರ ಅದು ಪಡೆದು ಇನ್ನೂ ಹೆಚ್ಚಿನ ಜನರ ಸೇವೆ ಮಾಡೋದಕ್ಕೆ ಅವಕಾಶ ಆಗಲಿ ಅಂತ ಹೇಳಿ ಈ ಮೂಲಕ ಹಾರೈಸ್ತೇನೆ.
Thank you sir, ಧನ್ಯವಾದ.
ಜಯಸಿಂಹ ಸಾಹೇಬರು ಮೊದಲನಾಗಿ ಒಬ್ಬ ಸಮಾಜ ಸೇವಕರು. ಕೋವಿಡ್ ಸಮಯದಲ್ಲೂ ಜನರಿಗೆ ಅತಿ ಸಂಕಷ್ಟದ ಸಮಯದಲ್ಲೂ ಜನರ ಕೈ ಹಿಡಿದು ಜನರಿಗೆ ಒಳ್ಳೇದು ಮಾಡಿದವರು ಜಯಸಿಂಹ ಸಾಹೇಬರು.
ಒಂದು ನಿಮಿಷ, ಹಲೋ, ಒಂದು ನಿಮಿಷ ಸರ್.
ಜಯಸಿಂಹ ಸಾಹೇಬ್ರು ಇವತ್ತು ಹುಟ್ಟುಹಬ್ಬಕ್ಕೆ ಎಲ್ಲರ ಸಹಕಾರದಿಂದ ಜನರಿಗೆ ಕೊಡುಗೆಯನ್ನು ಕೊಡುತ್ತಿದ್ದಾರೆ. ಜಯಸಿಂಹ ಸಾಹೇಬರು 100 ವರ್ಷ ಬಾಳಿ ಬದುಕಿ ಜನರ ಸೇವೆ ಮಾಡಬೇಕು ಅನ್ನೋದು ನಮ್ಮ ಆಶಯ. ಪ್ಲಸ್ ಇವತ್ತು ನಾವೇನೇ ಇದ್ರು ಜಯಸಿಂಹ ಅವರ ಆಶೀರ್ವಾದದಿಂದ ಇದ್ದೀವಿ ಅನ್ನೋದೇ ಈ ಜನರಿಗೆ ಮತ್ತು ಹೇಳಕ್ ಬಯಸ್ತೀನಿ.
ಇವತ್ತು ನನ್ನ ಹುಟ್ಟುಹಬ್ಬ 11ನೇ ತಾರೀಕು. ಆದರೂ ಕೂಡ ನಾಳೆ ತುಳಸಿ ಹಬ್ಬದ ಕಾರ್ಯಕ್ರಮ ಅಂಗವಾಗಿ ಎಲ್ಲ ನನ್ನ ಸೋದರಿಯರಿಗೆ ಕೂಡ ಒಂದು ಸೀರೆ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಎಲ್ಲ ಮಿತ್ರರು, ಸನ್ಮಿತ್ರರು, ಅದರಲ್ಲಿ ವಿಶೇಷವಾಗಿ ರಜತ್ ಸುಬ್ರಹ್ಮಣ್ಯ ವಕೀಲರು ಈ ಒಂದು ಸ್ಪಾನ್ಸರ್ ಕಾರ್ಯಕ್ರಮವನ್ನು ಹೆಣ್ಮಕ್ಳು ಕೊಡಬೇಕು ಅಂತೇಳಿ ಅವರೇ ಸೀರೆ ವಿತರಣೆ ಮಾಡುವಂಥ ಕಾರ್ಯಕ್ರಮ ಮಾಡಿದ್ದಾರೆ. ಇದರ ಜೊತೆಯಲ್ಲಿ ಜೈಶಂಕರ್ರು ಮತ್ತು ಸಂದೀಪ್ ಗೌಡ, ಮುರಳಿ ಅವರು, ರಾಜೇಶ್ವರಿ ಅವರು, ಹಾಗೇನೆ ಮೀನಾಕ್ಷಿಯರವರು, ಎಲ್ಲ ಮಿತ್ರರು ಕೂಡ ಸೇರಿ ಪ್ರತಿ ವರ್ಷ ಒಂದು ವಿಶೇಷವಾಗಿ ಒಂದು ಹುಟ್ಟುಹಬ್ಬವನ್ನು ಎಲ್ಲ ಸ್ನೇಹಿತರು ಸೇರಿ ಮಾಡ್ತಿರುವಂಥದ್ದು ನಿಜವಾಗ್ಲೂ ಕೂಡ ನನ್ನ ಸೌಭಾಗ್ಯ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೇನೆ. ಇದೇ ಸಂದರ್ಭದಲ್ಲೂ ಕೂಡ ನಮ್ಮ ನಾಗಶೆಟ್ಟಿಹಳ್ಳಿ ಭಾಗದ ನಟರಾಜ್ ಇರ್ಬೋದು, ನಾಗೇಶ್ ಇರ್ಬೋದು, ಕಿರಣ್ ಇರ್ಬೋದು, ನಮ್ಮ ರವಿ ಅವರು ಇರ್ಬೋದು, ಎಲ್ಲರೂ ಕೂಡ ಸೇರಿ ವಿಶೇಷವಾಗಿ ಒಂದು ಹುಟ್ಟುಹಬ್ಬ ಆಚರಣೆ ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ತಾಯಿ ಚಾಮುಂಡೇಶ್ವರಿ ನನಗೆ ಎಲ್ಲರೂ ಆಶೀರ್ವಾದ ಮಾಡ್ಲಿಕ್ಕೆ ಬಂದಂಥ ಎಲ್ಲ ಸೋದರಿಗೂ ಕೂಡ ಮತ್ತೊಮ್ಮೆ ತುಳಸಿ ಹಬ್ಬದ ಶುಭಕಾಮನೆಗಳನ್ನ ಹೇಳಿ, ನನ್ನ ಹುಟ್ಟುಹಬ್ಬಕ್ಕೆ ಬಂದು ಆಶೀರ್ವಾದ ಮಾಡಿದಂಥ ಎಲ್ರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸಿ, ನಾನು ಮಾಡುವಂಥ ಸೇವೆ ನಿರಂತರವಾಗಿ ಆಗಲಿ, ನಮಗೂ ಆ ಶಕ್ತಿ ದೇವರು ಕೊಡಲಿ ಅಂತೇಳಿ ದೇವರಲ್ಲಿ ನಾನು ಕೂಡ ಕೇಳ್ಕೊಳ್ತಾ ಇದ್ದೇನೆ.
Thank you, ಧನ್ಯವಾದ. ಹೇಳಿ ಸರ್, ಜಯಸಿಂಹ ಅವರು ಹುಟ್ಟುಹಬ್ಬ ಆಚರಿಸ್ಕೊಳ್ತಾ ಇದ್ದಾರೆ, ಏನು ಹೇಳ್ತೀರಿ ಜಯಸಿಂಹ ಅವರ ಸಮಾಜ ಸೇವೆ ಬಗ್ಗೆ?
ಸರ್, ನಮ್ಮ ಹೆಬ್ಬಾಳ ಕ್ಷೇತ್ರದ ಹಿರಿಯ ಮುಖಂಡರು ಮತ್ತು BBMP ಕಡೆಯಿಂದಾಗಲಿ ಮತ್ತು ಕೋವಿಡ್ ಕಡೆಯಿಂದಾಗಿರಲಿ ಮತ್ತು ಈ ಸಮರ್ಪಣಾ ಟ್ರಸ್ಟಿಂದ ಹಲವಾರು ಒಂದು 30ರಿಂದ 35 ವರ್ಷದಿಂದ ಕಾಂಗ್ರೆಸ್ ಪಕ್ಷಕ್ಕಾಗಿರಲಿ ಮತ್ತು ಇದು ಸಮಾಜ ಸೇವೆಗಾಗಿರಲಿ ತುಂಬ ಕೆಲಸ ಮಾಡ್ತವ್ರೆ, ಆಯಿತಾ. ಹಾಗಾಗಿ ಇದೊಂದು ಗಿರೀಶ್ ಗುಂಡೂರಾವ್ ಆಗಿರಲಿ, ಮತ್ತು ಎಚ್ ಕೆ ಪಾಟೀಲ್ ಸಾಹೇಬ್ರಾಗಿರಲಿ, ನಮ್ಮ ಬೈರತಿ ರಾಮಲಿಂಗಾರೆಡ್ಡಿ ಸಾರು, ಬೈರತಿ ಸುರೇಶ್ ಸಾರು ಅವ್ರು, ಮತ್ತು ಸಿದ್ದರಾಮಯ್ಯ ಸರು, ಅವ್ರ ಕಡೆಯಿಂದ ಎಲ್ಲ ಎಲ್ಲ ಥರದ ಜನಗಳಿಗೆ ಏನೇನು ಅಭಿವೃದ್ಧಿ ಕಾಮಗಾರಿ, ಏನೇನು ಅಭಿವೃದ್ಧಿ ಕೆಲಸಗಳಾಗ್ತಿದೆ, ಅದರಿಂದ ಏನಾದರೂ ಯಾರಿಗೆ ಏನು ಸಂಕಷ್ಟ ಏನಾದರೂ ಇದ್ದರೆ ಅದಕ್ಕೆ ಬಂದು ಅವರು ಏನು ಬೇಕೆಲ್ಲ ತುಂಬ ಥರ ಹೆಲ್ಪ್ ಮಾಡಿ ಜನಕ್ಕೆ ಇವಾಗ ಅವ್ರ ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಾ ಇದ್ದಾರೆ. ಹಾಗಾಗಿ ಇದು ತುಂಬ ಒಳ್ಳೆಯ ಇದು.
ಹೆಬ್ಬಾಳ ಕ್ಷೇತ್ರದ ಹಿರಿಯ ಮುಖಂಡರಾದ ಜಯಸಿಂಹ ಅವರ ಹುಟ್ಟುಹಬ್ಬದ ಅಂಗವಾಗಿ ನಮ್ಮೆಲ್ಲರ ಹಿತೈಷಿಗಳು, ಸ್ನೇಹಿತರೆಲ್ಲ ಸೇರಿ ಮಾಡ್ತಾ ಇದ್ದೀವಿ. ಕಳೆದ 35 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷ ಸತತವಾಗಿ ದುಡಿತಿದ್ದು, ಎಲ್ಲ ಮುಖಂಡರುಗಳ ಒಡನಾಟದೊಂದಿಗೆ ಇಲ್ಲಿ ಕೋವಿಡ್ ಟೈಮಲ್ಲಾಗಲಿ ಮಿಗಿ ಎಲ್ಲ ಥರದ ಸಹಾಯಗಳನ್ನು ಮಾಡುತ್ತಾ ಬಂದಿರುತ್ತಾರೆ.
ಜಯಸಿಂಹ ಅವರು ಹುಟ್ಟುಹಬ್ಬ ಇವತ್ತು, ಏನು ಹೇಳಿಕ್ಕೆ ಇಷ್ಟಪಡ್ತೀರಿ ನೀವು?
ಅಣ್ಣ ಅವರು ತುಂಬಾ ಜನಕ್ಕೆ ತುಂಬಾ ಸಹಾಯ ಮಾಡಿದ್ದಾರೆ. ಎಷ್ಟೋ ಜನ ಬೆಳೆಯೋದಕ್ಕೆ, ಪಕ್ಷದಲ್ಲಿ ಬೆಳೆಯೋಕ್ಕೂ ಹೆಲ್ಪ್ ಮಾಡಿದ್ದಾರೆ. ತುಂಬಾ ಬಡವ್ರಿಗೆಲ್ಲ ಹೆಲ್ಪ್ ಮಾಡಿದ್ದಾರೆ. ಇದೇ ತರ ನಮ್ಮ ಅಣ್ಣ ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಲಿ ಅಂತ ನಾವು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀವಿ.
ಹಾಂ, ಹೇಳಿ ಮೇಡಮ್.
ಅಷ್ಟೇ ಸರ್, ಅಣ್ಣ ತುಂಬಾ ಹೆಲ್ಪ್ ಮಾಡಿದ್ದಾರೆ ಕಾಂಗ್ರೆಸ್ ಓಡಾಡಿ. Happy birthday ಅಣ್ಣ.
ಹೇಳಿ ಮೇಡಮ್.
ಜಯಸಿಂಹ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ತುಂಬ ಚೆನ್ನಾಗಿ ಮಾಡ್ತಾರೆ, ಸೋಷಿಯಲ್ ವರ್ಕ್ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಯಾವ ಕೆಲಸ ಆದ್ರೂ ಮಾಡ್ಕೊಂಡು ಕೊಡ್ತಾರೆ. ಹಿಂಗೆ ಇರಲಿ, ಸಮಾಜ ಸೇವೆ ಮಾಡ್ತಾ ಇದ್ದಾರೆ.
ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಹೇಳಿ ಮೇಡಮ್.
ಜಯಸಿಂಹ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇದೇ ರೀತಿ ವರ್ಷ ವರ್ಷನೂ ಹುಟ್ಟುಹಬ್ಬ ಆಚರಿಸ್ಕೊಳ್ಳಿ, ಜನಸೇವೆ ಚೆನ್ನಾಗಿ ಮಾಡ್ತಾರೆ ಅವ್ರು.
Thank you. ಹೇಳಿ ಮೇಡಮ್, ಜಯಸಿಂಹ ಅವರು.
ಸರ್, ತುಂಬ ಚೆನ್ನಾಗಾಯಿತು. ಹೀಗೆ ನೂರು ಕಾಲ ನಗ್ತಾ ನಗ್ತಾ ಇರಲಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಜನಸೇವೆ ಮಾಡಲೆಂದು ನಾನು ದೇವ್ರ ಪ್ರಾರ್ಥಿಸ್ತೇನೆ. Thank you.
Thank you sir.